ಯಾರಿಗೆ kidneyನಲ್ಲಿ ವ್ಯತ್ಯಾಸ ಆದರೆ ಅದು ಕಾಲಲ್ಲಿ ಸೆನ್ಸೇಷನ್ ಕೊಡುತ್ತೆ. ಐದರ್ ಕಾಲಲ್ಲಿ ಉರಿಯೇ ಬರುತ್ತೆ, ಇಲ್ಲ ಕೈ ಕಾಲು ಚಿಲ್ಲಾಗುತ್ತೆ, ಕಾಲುಗಳು ಅಂಗಾಲುಗಳು ಚಿಲ್ಲಾಗುತ್ತೆ. ತುಂಬ ಜನ ಕ್ಲಿನಿಕ್ಗೆ ಬಂದವರು ಹೇಳ್ತಾರೆ, ಸರ್ ನಾನು ಮನೆಯಲ್ಲೆಲ್ಲ ಸಾಕ್ಸ್ ಹಾಕೊಂಡು ಓಡಾಡೋದು ಸರ್, ಸಾಕ್ಸ್ ಬಿಚ್ಚಿದ್ರೆ ಏನಾಗುತ್ತಮ್ಮ, ಕೈ ಕಾಲು ತಣ್ಣಗಾಗ್ಬಿಡ್ತವೆ ಸರ್, ಉಸಿರಾಟ ಕಷ್ಟ ಆಗುತ್ತೆ, ಇನ್ನೇನಾಗುತ್ತೆ, ಪದೇ ಪದೇ ಯೂರಿನೇಷನ್ಗೆ ಹೋಗ್ತೀವಿ, ಇನ್ನೇನಾಗುತ್ತೆ, ಸ್ನೀಸಿಂಗ್ ಬರುತ್ತೆ, ಕೋಲ್ಡ್ ಆಗುತ್ತೆ, ಮೂಗು ಕಟ್ಟುತ್ತೆ, ಅದಕ್ಕೆ ಬೆಸ್ಟ್ ಅವೆಲ್ಲ ಯಾಕೆ ತಲೆನೋವು ಅಂತ ಸಾಕ್ಸ್ ಹಾಕೊಂಡ್ಬಿಡ್ತೀನಿ ಸರ್. ಯಾಕಂದ್ರೆ ಅಂಗಾಲ್ನ ಗವರ್ನ್ ಮಾಡೋದು kidney. ಯಾರಿಗಾದ್ರೂ ಇದೇನಾ? Foot burning, foot numbness, foot chillness. So ಎರಡು ಆರ್ಗನ್ ಗವರ್ನ್ ಮಾಡ್ತವೆ, ಒಂದು ಸ್ಪ್ಲೀನು, ಒಂದು kidney. Just kidney and stomach meridian activate ಮಾಡೋದ್ರಿಂದ ನೀವು ಆ ಸಮಸ್ಯೆಯಿಂದ ಆಚೆ ಬರ್ಬೋದು. ಹೇಗೆ ಬರೋದು? Very simple. ನಿಮ್ಮ ಕಾಲ್ ತುಂಬ ಉರಿತಾ ಇದೆ ಅಂದರೆ kidney ಹೀಟ್ ಆಗಿದೆ, K10 press ಮಾಡಿ ವಿತಿನ್ 1 ಡೇಯಲ್ಲಿ ಹೋಗ್ಬಿಡುತ್ತೆ. ಬಟ್ ಕಾಲು ತಣ್ಣಗಾದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆ ಅಂತಂದರೆ kidney coldness it's a functionally low ಆಗಿರುತ್ತೆ, ಅದನ್ನು ರೀಗೇನ್ ಮಾಡೋದಕ್ಕೆ ಟೈಮ್ ತಗೊಳುತ್ತೆ. ಯಾವಾಗ kidney ಕೋಲ್ಡ್ ಆಗುತ್ತೆ, ಯೂರಿನೇಷನ್ ಪ್ರೋಸೆಸ್ಸೇ ಕಷ್ಟ ಆಗುತ್ತೆ. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಫಂಕ್ಷನ್ನ ಕಂಟ್ರೋಲ್ ಮಾಡೋದು ಯಾಂಗ್ ಅಂದರೆ ಹೀಟ್, ವಾಮ್ತ್ ಇರಬೇಕು. ಯಾವುದೇ ಒಂದು ಅಂಗಗಳು ಕೆಲಸ ಮಾಡಬೇಕು, ಆರ್ಗನ್ ಕೆಲಸ ಮಾಡ್ಬೇಕಂದ್ರೆ ಬಿಸಿ ಇರಬೇಕು. ಯಾವಾಗ kidneyನಲ್ಲಿ ಬಿಸಿ ಆಗುತ್ತೋ, ಬಿಸಿ ಕಡಿಮೆ ಆಗುತ್ತೋ, ಯೂರಿನೇಷನ್ ಪ್ರೋಸೆಸ್ನ ನೀವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಅರ್ಧಂಬರ್ಧ ಯೂರಿನೇಷನ್ ಮಾಡ್ತೀರಾ, ಯೂರಿನ್ ಬಂದಂಗೆ ಆಗುತ್ತೆ, ಲೇಟಾಗಿ ಬರುತ್ತೆ, ಸ್ಲೋ ಆಗಿ ಬರುತ್ತೆ, ಪೇನ್ ಆಗುತ್ತೆ. ಎಸ್ಪೆಷಲಿ ತುಂಬ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಕಂಪ್ಲೇಂಟ್ ಮಾಡೋದು ಪೇನ್ಫುಲ್ ಯೂರಿನೇಷನ್. ಸೊ ನಿಮ್ಗೆ ಹೀಟಿಂದ ಆಗಿತ್ತು ಅಂದರೆ ನೋ ಡೌಟ್ K10 work ಮಾಡುತ್ತೆ, but 80% of the time it ಕೋಲ್ಡಿಂದ ಆಗಿರುತ್ತೆ. ಹೀಟಾಗಿ ಕೋಲ್ಡ್ ಅಂತ ನಿಮ್ಮ ಅಂಗಾಲ್ ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ, ಬಿಸಿ ಇದೇನೆ ತಣ್ಣಗಿದೇನೆ ಅಂತ. ಸೊ ಕೋಲ್ಡ್ ಇತ್ತು ಅನ್ಕೊಳ್ಳಿ, ಚಿಲ್ ಇತ್ತು ಅನ್ಕೊಳ್ಳಿ, ಜಸ್ಟ್ ಈ ಪಾಯಿಂಟನ್ನು ಪ್ರೆಸ್ ಮಾಡಿ. This is point name is K3, ಕಾಣಿಸ್ತಿದೆನಾ?
K3 ಇದೇನು ಮಾಡುತ್ತೆ ಅಂದರೆ ನಿಮ್ಮ kidney ನ ಬಿಸಿ ಮಾಡುತ್ತೆ, ವಾರ್ಮ್ ಮಾಡುತ್ತೆ. ಯಾವ್ಯಾವ್ದೆಲ್ಲ ಅದಕ್ಕೆ ಯೂಸ್ ಮಾಡ್ಬೋದು? ಮೊದಲನೇದು ಹಸು. kidney ಕೋಲ್ಡ್ ಇದ್ದರೆ ಮೊದಲನೇ ಸಿಂಪ್ಟಮು ಹಸುವಾಗಲ್ಲ. 4 ಚಪಾತಿ ತಿನ್ನೋರು 1-1.5 ಚಪಾತಿ ತಿಂತೀರ. ಈ ಥರ ಎಪಟೈಟ್ ಆ್ಯಂಡ್ ಹಂಗರ್ ಕಡಿಮೆ ಇದೆ ಅಂತಂದರೆ ನಿಮಗೆ best point is K3. ಇದು ನಿಮಗಿರ್ಬೋದು, ನಿಮ್ಮ ಮಕ್ಕಳಿಗಿರ್ಬೋದು. ಓಕೆ, K3 press ಮಾಡಿ, ಹಸಿವು ಇಂಪ್ರೂವ್ ಆಗುತ್ತೆ. ಇನ್ನೊಂದು, ಗ್ಯಾಸ್ಟ್ರಿಕ್ ಇರೋರು, ಕಾನ್ಸ್ಟಿಪೇಷನ್ ಇರೋರು ಮತ್ತು ಏರ್ ಫಾಲ್ ಇರೋರು K3 press ಮಾಡಬೇಡಿ. ಓಕೆ.